Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ದೀರಿ? ನಾವೀಗಿತ್ತಲ್ಲ ಸಿದ್ದಾಪುರ ಕಮಲಶಿಲೆ ರೋಡಲ್ಲಿ ಎತ್ಕೊಂಡು ಇಲ್ಲಿಂದ ಈ ಕಮಲಶಿಲೆಗೆ ಹೋಗಿ ಅಲ್ಲಿಂದ ಆದಿಸ್ಥಳ ಗುಹಾಲಯಕ್ಕೆ ಹೋಗಿತ್ತು. ಈಗ ಮಧ್ಯಾಹ್ನ ಟೈಮ್ ಒಂದು ಹನ್ನೊಂದುವರೆ ಆಯ್ತು ಕಾಣೀಗ. ಇಲ್ಲಿಂದ ಹೊರಟಿತ್ತು. ಮತ್ತು ಇವತ್ತಿನ ವೀಡಿಯೋಲಿ ಇತ್ತಲ್ಲ ನೀವು ಕಮಲಶಿಲೆ ದೇವಸ್ಥಾನ ಮತ್ತು ಆದಿಸ್ಥಳ ಗುಹಾಲಯ ಇದ್ರ ಬಗ್ಗೆ ಎಲ್ಲ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಕೆ ಮಾತ್ರ. ಮತ್ತು ಈ ಆದಿಸ್ಥಳ ಗುಹಾಲಯ ಇತ್ತಲ್ಲ, ಸುಪಾರ್ಶ್ವ ಗುಹಾಲಯ ಅಂತ ಕರೀತಾರೆ. ಅದಕ್ಕೆ ತುಂಬ ಜನ ಎಲ್ಲ ಬೇರೆ ಬೇರೆ ಕಡೆಯಿಂದ ಬರ್ತಾರಂಬ್ರೆ. ನಾವು ಈ ಮಳೆಗಾಲದಲ್ಲಿ ಹಿಂದಿನ ಸಲ ಒಂದು ವೀಡಿಯೋ ಮಾಡಿತ್ತದೆ. ಇವತ್ತೀಗ ಒಂದು ಏಳು ತಿಂಗಳಾಯ್ತು, ಈಗ ಪುನಃ ಬಂದಿತ್ತು. ಇವತ್ತಿಗೆ ಹೇಗಿತ್ತು ಕಾಮ ಅಂತ ಬಂದಿತ್ತು ಈ ಗುಹಾಲಯ ಎಲ್ಲ. ಮತ್ತು ಈ ವಿಡಿಯೋ ಇತ್ತಲ್ಲ, ಸ್ಕಿಪ್ ಮಾಡಿ ಕಾಣಬೇಡಿ ಅಕ್ಕ, ಲಾಸ್ಟಲ್ಲಿ ಕಾಣಿ. ಹಾಗೆ ಮತ್ತು ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ ಅಕ್ಕ. ಈ ಗುಹಾಲಯ ಇತ್ತಲ್ಲ ಕಮಲಶಿಲೆಯಿಂದ ಒಂದು ಎರಡು ಕಿಲೋಮೀಟರ್ ದೂರ ಆತ್ತಷ್ಟೇ. ಮತ್ತು ಈ ಕಮಲಶಿಲೆ ದೇವಸ್ಥಾನಕ್ಕೆ ಬಂದರೆಲ್ಲ ಇಲ್ಲಿ ಬಂದು ಹತ್ರ ಮಾರ್ರೆ. ಕಾಣಿ ಬಂತು ಕಾಣಿ, ಇದೇ ಗುಹಾಲಯ, ಆದಿಸ್ಥಳ ಗುಹಾಲಯ ಅಥವಾ ಸುಪಾರ್ಶ್ವ ಗುಹಾಲಯ ಅಂತ ಕರೆಯುತ್ತಾರೆ ಮಾತ್ರ. ಮತ್ತು ಇಲ್ಲಿ ಹುಲಿ ಸಂಚಾರ ಎಲ್ಲ ಇತ್ತಂಬ್ರೆ. ಒಂದು ನಾಲ್ಕೈದು ಐದು ತಿಂಗಳ ಹಿಂದೆ ಹುಲಿ ಎಲ್ಲ ಬಂದಿತ್ತಿಲ್ಲ. ಇಲ್ಲಿ ಬೋರ್ಡ್ ಇತ್ತು ಕಣಿ, ಆದಿಸ್ಥಳ ಗುಹಾಲಯ ಪ್ರವೇಶ ದ್ವಾರ. ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ ಇದೆ. ತುಂಬ ಜನ ಎಲ್ಲ ಬಂದಿದ್ರು. ಮತ್ತು ಈ ಬೇರೆ ಬೇರೆ ಕಡೆಯಿಂದ ಟೂರಿಸ್ಟ್ ಎಲ್ಲ ಬರ್ತಾರೆ ಇಲ್ಲಿ ಕಾಂಬಿಗೆ. ಈ ಕಮಲಶಿಲೆ ದೇವಸ್ಥಾನಕ್ಕೆ ಬಂದಾರಲ್ಲ, ಇಲ್ಲೇ ಬಂದು ಹೋಗ್ತಾರೆ. ಹೆಚ್ಚು ದೂರ ಇಲ್ಲ ಅಲ್ಲ, ಒಂದು ಎರಡು ಕಿಲೋಮೀಟರ್ ಅಷ್ಟೇ ಅಲ್ಲ. ಮತ್ತು ನಾವು ಹಿಂದಿನ ಒಂದು ಸಲ ಬಂದಿದ್ದು ಮಳೆಗಾಲದಲ್ಲ. ಮತ್ತು ಈ ಮಳೆಗಾಲದಲ್ಲ ಗುಹಾಲಯ ಒಳಗೆ ಹೊಪ್ಪಗೆಲ್ಲ ಒಳ್ಳೆ ಆತು ಮಾತ್ರ. ಈಗ ನೀರಂತ ಇರುವುದಿಲ್ಲ ಅಂತ ಈಗ. ಬನ್ನಿ, ಇವತ್ತು ಗುಹಾಲಯ ಒಳಗೆ ಎಂತ ಇತ್ತು ಮತ್ತು ಬೇರೆ ಬೇರೆ ದೇವರೆಲ್ಲ ಇತ್ತು, ಎಲ್ಲ ಕಣ್ಕೊ ಹೋಗ್ಪಾಕ. ಕಾಣಿ ಇದೇ ಎಂಟ್ರೆನ್ಸ್, ಚಪ್ಪಲೆಲ್ಲ ಇಲ್ಲೇ ಇಟ್ಟು ಹೋಯ್ಕ. ಮತ್ತು ತುಂಬ ಜನ ಎಲ್ಲ ಹೋಗ್ತಿದ್ರು ಕಾಣಿ ಈಗ. ಮತ್ತು ಮಧ್ಯಾಹ್ನ ಒಂದು ಗಂಟೆಗೆ ಬಂದತ್ತು, ಮತ್ತು ಎರಡೂವರೆ ಗಂಟೆ ಶುರು ಆಯ್ತು, ಓಪನ್ ಇರುತ್ತೆ ಕಾಣಿ. ಇಲ್ಲಿಂದ ಹೋಗುವಂಥದ್ದು ಹೆಚ್ಚು ದೂರ ಇಲ್ಲ, ರೋಡ್ ಸೈಡಲ್ಲಿ ಇತ್ತು ಮಾತ್ರ. ನಾವು ನಡ್ಕೊಂಡು ಹೋಗ್ತಿತ್ತು ಕಾಣಿ. ಈ ಗುಹಾಲಯದ ಅಂಬುದು ಇಲ್ಲಿ ಇಲ್ಲಿವರೆಗೆ ಬಂದಿರುತ್ತೆ ಒಳಗೆ ಹೋದ್ರೆ ನಾವು. ಆಮೇಲೆ ಗೊತ್ತಾತ್ ಕಾಣಿ ಒಳಗೆ ಹೋದ್ರ ಮೇಲೆ.
ಮನುಷ್ಯನಿಂದ ನಿರ್ಮಿತವಾಗಿರೋದಲ್ಲ ಇದು ಗುಹೆ, ಇದು ದೈವ ನಿರ್ಮಿತವಾಗಿ ಬಂದಿರೋದು. ನೂರಾರು ಸಾವಿರಾರು ಮರ ಇದ್ರೂ ಒಂದು ಕೆಳಗಡೆ ಬೇರು ಬಿಟ್ಟಿಲ್ಲ. ಇದು ಜಂಬಿಟ್ಕೆ ಅಂತೀವಿ kundapura ಭಾಷೆಯಲ್ಲಿ, ಮೂರಕಲ್ಲು ಅಂತೀವಿ. ಎಷ್ಟು ಏನಾದರೂ ಜಗ್ಗೋದಿಲ್ಲ. ಮತ್ತು ತೀರ್ಥ, ದೇವಸ್ಥಾನ ಒಳಗೆ ನಾಗತೀರ್ಥ ಇದೆ. ಈ ತೀರ್ಥ ಹೋಗಿ ಕಮಲಶಿಲೆ ತಾಯಿನ ಸ್ನಾನ ಮಾಡತ್ತಂತ ಒಂದು ಪ ಪರಂಪರಂಗಮಾಗಿ ಗಂಗೊಳ್ಳಿ ಹೋಗಿ ಅರಬ್ಬಿ ಸಮುದ್ರಕ್ಕೆ ಹೋಗುತ್ತೆ. ಅದು ಕುಬ್ಜಾ ನದಿ, ಇದು ನಾಗತೀರ್ಥ. ತುಂಬ ಜನ ಬರ್ತಾರೆ ಬರ್ತಾರೆ ಇಲ್ಲಿ ನಾಗದೋಷ ರಿಮೂವ್ ಆಗುತ್ತೆ. ಅವರ ನಂಬಿಕೆ ಮೇಲೆ ತೀರ್ಥ ಪ್ರೋಕ್ಷಣೆ ಮಾಡಿಕೊಂಡು ಮತ್ತೆ ಕೊಂಡು ಹೋಗ್ತಾರೆ. ಒಂದು ಹತ್ತು ತಿಂಗಳು ನೀರು ಕೊಡುತ್ತೆ ತಾಯಿ ಪೂಜೆಗೆ, ಒಂದೆರಡು ತಿಂಗಳು ಕಮ್ಮಿ ಆಗುತ್ತೆ. ಇದೆಲ್ಲ ಖರ್ಚು ವೆಚ್ಚ ಎಲ್ಲ ಭಕ್ತಾದಿಗಳಿಂದನೇ, ಬೇರೆ ಯಾರು ಸಹಾಯ ಇಲ್ಲ ನಮಗೆ. ಭಕ್ತಾದಿಗಳು ಏನು ಬಂದು ಕಾಣಿಕೆ ರೂಪದಲ್ಲಿ ಸಹಾಯ ಕೊಡ್ತಾರೆ ಅದೇ ದೇವಸ್ಥಾನ, ಟೆಂಪಲ್, ಗೌರ್ಮೆಂಟು ಯಾರು ಸಹಾಯ ಇಲ್ಲ. ಮತ್ತು ಒಂದು ತಾಯಿ ತಪಸ್ ಮಾಡಿದ ಜಾಗ ಇದೆ ಒಳಗಡೆ, ಪಾರ್ವತಮ್ಮ ಅಂತ.
ವರದಳ್ಳಿ ಸೀತಾಸ್ವಾಮಿ ಶಿಷ್ಯ ಹಠದಲ್ಲಿ ನಲವತ್ತು ವರ್ಷದ ಹಿಂದೆ ರಾತ್ರಿ ಇಲ್ಲೇ ಕೂತ್ಕೊಂಡಿದ್ದಾಳೆ. ಮತ್ತು ಒಳಗಡೆ ಬಾವುಲಿ ಇದೆ, ಸಾವಿರಾರು ಬಾವುಲಿ ಇದೆ. ಇವತ್ತಿನವರೆಗೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ತೊಂದರೆ ಕೊಡ್ತಾನೂ ಇಲ್ಲ ಅದು. ಮತ್ತು ಕತ್ತಲೆ ಬದುಕು, ಕುರುಡ್ರ ಜೀವನ ಎಷ್ಟು ಕಷ್ಟ ಇದೆ ಒಳಗಡೆ ಅನುಭವ ಆಗುತ್ತೆ. ದುಡ್ಡು ಕಾಸು ಎಲ್ಲ ಬಿಟ್ಟು ಹೋಗ್ತೀವಿ, ಮೂರು ದಿನ ಬದುಕಿಗೆ ಈ ಭೂಮಿಗೆ ಬಂದಿದ್ದೀವಿ, ಅಲ್ಲಿ ಒಳ್ಳೆ ಜೀವನ ಮಾಡ್ಕೊಂಡು ಹೋಗ್ಬೇಕು. ಆ ಕತ್ತಲೆ ಬದುಕು ಹೇಳ್ತಾರೆ, ಲಕ್ಷಾಂತರ ಜನಕ್ಕೆ ಹೇಳಿದ್ದೀವಿ. ಯಾರು ಕಣ್ಣು ಕೊಡ್ತಾರೆ, ಇನ್ನೊಬ್ಬರಿಗೆ ದಾನ ಮಾಡ್ತಾರೆ. ಮತ್ತು ನಾಗದೇವತೆ ಇದೆ, ವಿಶ್ವಂಪ್ರತಿ ಪೂಜೆ ಇಲ್ಲ, ಅದಕ್ಕೆ ನಮ್ಮ ಕುಲದ ಪೂಜೆ ಇದೆ, ಒಂದು ವರ್ಷಕ್ಕೆ ಎರಡು ಸಲ ಪೂಜೆ. ಮತ್ತು ಬರ್ ಭಕ್ತರು ಬಂದು ಹರಕೆ ಹೇಳ್ಕೊಂಡು ಹೋದ್ರೆ ಮಾಡಿಸ್ಕೊಡ್ತಾರೆ.
ಈ ಕಾಣಿ ನಾವು ಗುಹಾಲಯದೊಳಗೆ ಹೋಗ್ತಿತ್ತು ಈಗ. ಮತ್ತು ಈ ಮಳೆಗಾಲ ಟೈಮ್ಗೆಲ್ಲ ಫುಲ್ ಜಾರುತ್ತೆ, ಈಗ ಅಷ್ಟೇನು ಜಾರುದಿಲ್ಲ. ಮತ್ತು ಇವು ತುಂಬ ಜನ ಬಂದಿದ್ರು ಕಾಣಿ, ಎಲ್ಲ ಹೋಗ್ತಿದ್ರು ಒಳಗೆ ಈಗ. ಮತ್ತು ಒಳಗಿತ್ತಲ್ಲ ಫುಲ್ ಕತ್ಲೆ ಎಲ್ಲ ಇರುತ್ತೆ ಮಾತ್ರ ಕಾಣಿ, ಎಲ್ಲ ಕೆಳಗೆ ಇಳಿತಿದ್ರು ಈಗ. ಮತ್ತು ಗುಹಾಲಯ ಕೆಳಗೆ ಇಳುವತ್ತಿ ಬೇರೆ ಬೇರೆ ದೇವರೆಲ್ಲ ಇರುತ್ತೆ ಮಾತ್ರ ಕಾಣಿ. ಅದ್ರ ಬಗ್ಗೆ ಎಲ್ಲ ಹೆಚ್ಚಿನ ಮಾಹಿತಿ ಆಮೇಲೆ ಕೊಡ್ತಾರಕ್ಕ.
ಕುಡಿಲಿಕ್ಕೆ ನೋಡಿ, ಈ ಗುಹೆ ಹೆಸರು ಸುಪಾರ್ಶ್ವ ಗುಹೆ ಅಂತ. ಸುಪಾರ್ಶ್ವ ಮುನಿಗಳು ತಪಸ್ ಮಾಡಿದ ಸ್ಥಳ ಇರೋದ್ರಿಂದ ಸುಪಾರ್ಶ್ವ ಗುಹೆ ಅಂತ ಹೆಸರು. ಇದು ದೇವನಿರ್ಮಿತ, ಯಾರು ಮನುಷ್ಯ ಕೆತ್ತಿ ಮಾಡದಂತಲ್ಲ, ಆಯ್ತಾ? ಇಲ್ಲಿ ನೋಡ್ರಿ, ನಿಮ್ಗೆ ನಂದಿ ತೋರುತ್ತಾ?
ಹಾ.
ನಂದಿ ಇಲ್ಲಿ ಸಿದ್ದೇಶ್ವರ ಕಾಲಭೈರವ ಇರುವಂತದ್ದು, ಆಯ್ತಾ?
ಮೊಬೈಲ್ ಟಾರ್ಚ್ ಆನ್ ಮಾಡ್ಕೊಳ್ಳಿ, ಮಾತು ಕಮ್ಮಿ ಮಾಡಿ.
ಇಲ್ಲಿ ಒಂದು ಒಂದು ಟೇಪು ಕಾಣ್ತದಲ್ಲ, ಅಲ್ಲಿಗೆ ಹೋಗಿ. ತಲೆ ತಾಗತ್ತೆ ಬಕ್ಕೊಂಡು ಕಾಕ, ತಲೆ ತಾಗತ್ತೆ ಬಕ್ಕೊಂಡು, ತಲೆ ತಾಗತ್ತ ಬಕ್ಕೊಂಡು ಮೇಲೆ
ನೀರಿತ್ತು ಇಲ್ಲಿ.
ನಿಧಾನ ನೋಡಿ, ಇಲ್ಲಿ ಆ ಟೈಮ್ಗೆ ಎಲ್ಲರಿಗೂ ಮುಟ್ಟಕ್ ಬಿಡ್ತಾರೆ, ತೀರ್ಥ ಮನೆ ತಗೊಂಡೋಗ್ತೆಲ್ಲ ಅವಕಾಶ ಇತ್ತು.
ಹಾ.
ಈಗ ಯಾರಿಗೂ ಮುಟ್ಟಕ್ ಬಿಡುದಿಲ್ಲ, ಯಾಕಂದ್ರೆ ಅಭಿಷೇಕಕ್ಕೆ ಅಭಿಷೇಕಕ್ಕೆ ಇಲ್ಲಿಂದಾನೆ ನೀರು ತಗೊಂಡು ಹೋಗುದು.
ಸ್ವಲ್ಪ
ಆ ಟೈಮ್ಗೆ ಅಂತ ಹೇಳಿದ್ರೆ ಹರಿಯುವ ನದಿಗೆ ದೋಷ ಇಲ್ಲ ಅನ್ನೋ ಕಾರಣದಿಂದ ಎಲ್ಲರಿಗೂ ಮುಟ್ಟಕ್ ಬಿಡುವಂತದ್ದು, ಆಯ್ತಾ?
ಓ. ಹಾ. ಹ್ಮ್.
ದೊಡ್ಡ
ಅಲ್ಲ, ಈ ದಾರಿ ಮಾಡಿದ್ದ ಹಾಗೆ ಇತ್ತು. ಈ ದಾರಿ ಮಾಡಿದ್ದ.
ಇಲ್ಲ ಇಲ್ಲ, ಹೆಂಗಿತ್ತು ಹಂಗೆ ಇತ್ತು, ಯಾರು ಮಾಡೋಂಗಿಲ್ಲಮ್ಮ. ಇದು ಮಾಡಿದ್ರೆ ಮತ್ತೆ ಉಗಿಸ್ತ ಮುಟ್ಟುವಂಗೆ ಇಲ್ಲ.
ಅದ ಅದ.
ನಾವು ಬೋರ್ ಸಮೇತ ಹಾಕೋಕೆ ಆತಿಲ್ಲ ಇಲ್ಲಿ.
ಹ್ಮ್.
ಬೋರ್ ಹಾಕ್ಸೋಕೆ ಅಂದಿದ್ದಿತ್ತ, ನೀರಿಲ್ಲ
ಹ್ಮ್.
ಇಲ್ಲ ಸಾಕು ಸರ್. ಶೆಕೆ ಇರುತ್ತೋ ಅಷ್ಟೇ ಕೋಲ್ಡ್ ಇಲ್ಲಿ ಇರುತ್ತೆ.
ಹಾ.
ಮಳೆಗಾಲದಾಗ ಉಲ್ಟಾ ಇರುತ್ತೆ.
ಗಾಳಿ ಎಲ್ಲಿಂದ ಬರುತ್ತೆ ಇಲ್ಲಿಗೆ?
ಅಲ್ಲಿ ಅಲ್ಲಿ ಬಿಸಿ ಇರುತ್ತಲ್ಲ, ಇಲ್ಲಿ ಅಲ್ಲಿ ಚಳಿ ಇರುತ್ತಲ್ಲ, ಇಲ್ಲಿ ಬಿಸಿ ಇರುತ್ತೆ.
ಓ, ಕಲ್ಲಿರುತ್ತಲ್ಲ ಮೇಲೆ. ಗಾಳಿ ಎಲ್ಲಿಂದ ಬರುದು ಇಲ್ಲಿಗೆ?
ಗಾಳಿ ಅಲ್ಲಿಂದ ಒಳಗಡೆ ಬರುತ್ತೆ, ಪಾಸ್ ಆಗುತ್ತೆ.
ಹಾ.
ಹೌದು ನೋಡಿ, ಋಷಿಮುನಿಗಳ ಕಾಲದಲ್ಲಿ ಇದ್ದಂತ ರೋಡ್ ಅಂತ ಹೇಳಿದ್ರೆ ಇದು ಆಯ್ತಾ. ಇಲ್ಲಿಂದ ಹೋಗುದು, ಇಲ್ಲಿಂದ ಬರ್ಬೋದು ಅಂತ ಹೇಳಿದ್ರೆ ಇದು ಫುಲ್ ಬೆಂಡಾಯ್ಬೇಕು. ಫುಲ್ ಬೆಂಡಾಯಿ ಹೋದ್ರೆ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ನೋಡಲ್ಲ, ಅಲ್ಲಿಗೆ ಬರ್ತದೆ ಇದು ರೋಡ್.
ಹಾ
ಋಷಿಮುನಿಗಳ ಕಾಲದಲ್ಲಿ ಇದ್ದಂಥದ್ದು ನ್ಯಾಚುರಲ್ ರೋಡ್ ಅಂತ ಹೇಳ್ತಾರೆ ಆಯ್ತಾ.
ಹಾ
ಇದಿತ್ತಲ್ಲ ಒಂದು ಐವತ್ತು ಅರವತ್ತು ವರ್ಷದ ಹಿಂದೆ ಕತ್ತಿಯಲ್ಲಿ ಕೆತ್ತಿ ಮರ ಹಾಕಿ ಮಾಡಿರುವಂಥದ್ದು. ಯಾಕಂತ ಹೇಳಿದ್ರೆ ಇಲ್ಲಿಂದ ಪ್ರೋಕ್ಷಣೆ ಇತ್ತು, ತೀರ್ಥ ಅಭಿಷೇಕಕ್ಕೆ ಇಲ್ಲಿಂದ ತಗೊಂಡು ಕಷ್ಟ ಆಗ್ತಿತ್ತು, ಬಗ್ಕೊಂಡು ಹೋಯ್ತಲ್ಲ, ಹಂಗೆ ಇಲ್ಲಿಂದ ಮಾಡಿ ಇದು ಮಾಡಿರುವಂಥದ್ದು ಸ್ವಲ್ಪ ವರ್ಷ.
ಹಾ ಹಾ ಹ್ಮ್.
ಈಗ ರೈಟಿಗೆ ಬನ್ನಿ ಆಯ್ತಾ, ನಿಮ್ದು ರೈಟಿಗೆ ನಿಮ್ಮ ಬಲಗಡೆ ಬನ್ನಿ. ಈ ಕಡೆ ಪುಟ್ಟ, ನಿಮ್ಮ ಬಲಗಡೆ ಬನ್ನಿ, ಬಲಗಡೆ ಬಲಗಡೆ.
ಏ ಕೈ ಹಿಡ್ಕೊ, ಕೈ ಹಿಡ್ಕೊ ಮಾರಾಯ. ಬಿದ್ರೆ ಒಂದಕ್ಕೆ ಹೋಗುತ್ತೆ. ನೀರಿದೆ ಇಲ್ಲಿ, ನಡಿ.
ಬಾ ಬಾ.
ಬಿಡು, ಅವನು ಬಿಡು.
ಇದು ನೋಡುತ್ತ ಪುಟ್ಟ. ಹಾ, ಫಾಸ್ಟ್ ಇದ್ದ ನೀವು, ಕಾಲು ನೋವು ಅಂದ್ರಿ, ಫಾಸ್ಟ್ ಇದೆ ಬನ್ನಿ.
ಹೌದು, ನನ್ಕಿಂತ ಫಸ್ಟ್ ಇದ್ದಾನೆ. ಅಲ್ಲಿ ಬಿಸಿಲು ಎಷ್ಟಿದೆ ನೋಡು.
ವಿಶೇಷ ಹುಲಿ ಹೇಳಿಕೆಗಳು, ಹುಲಿ ಸಂಚಾರ ಇದೆ ತಾಯಿಗೆ. ಮತ್ತೆ ಇಲ್ಲಿ ಕಾಣಿಸುವ ಕುಂಡಕ್ಕೆ ದಿನ ಅಗ್ನಿಸ್ಪರ್ಶ ಮಾಡ್ತದೆ ದೇವರು, ಹುಲಿ ಎಲ್ಲ ಬಂದು ಚಳಿ ಕಾಸ್ಕೊಳ್ಳುತ್ತಂತೆ. ನಮ್ಮ ಅನಾದಿ ಪರಂಪರೆ ಇವತ್ತು ಸತ್ಯ ಇದೆ, ಅದು ಮಾಡಬೇಕು ಪರಂಪರೆ. ಮತ್ತೆ ಪ್ರಕೃತಿ ದತ್ತವಾಗಿ ಬಂದಿರೋದು, ಸಾವಿರಾರು ನೂರಾರು ಮರ ಇದೆ, ಒಂದು ಬೇರು ಕೆಳಗಡೆ ಬಂದಿಲ್ಲ. ಇದು ಟೈಮಿಂಗ್ಸು ಬೆಳಗ್ಗೆ ಒಂಬತ್ತುವರೆಯಿಂದ ನಾಲ್ಕೂವರೆ ತನಕ. ಕಮಲಶಿಲೆಯಿಂದ ಎರಡು ಕಿಲೋಮೀಟರ್, ಉಡುಪಿಯಿಂದ ಅರುವತ್ತು, kundapura ದಿಂದ ಮೂವತ್ತು, ಶಿವಮೊಗ್ಗದಿಂದ ನೂರ ಇಪ್ಪತ್ತೈದು ಕಿಲೋಮೀಟರು. ಯಾವತ್ತು ಬನ್ನಿ. ನನ್ನ number nine eight eight zero three eight six four five eight. Phone ಮಾಡಿ ಬನ್ನಿ, ಒಳ್ಳೆಯದಾಗಲಿ.